ಈ ವೈದ್ಯರು ಕಲಾ ಪ್ರೇಮಿ, ಅದ್ಭುತ ಚಿತ್ರಗಳನ್ನ ತನ್ನ ಕುಂಚದ ಮೂಲಕ ಬಿಡಿಸಬಲ್ಲರು. ಅಂದು ತಂದೆ ಒತ್ತಡಕ್ಕೆ ವೈದ್ಯರಾದರೂ ಇಂದು ವೈದ್ಯನಾಗಿಯೂ ಕೂಡ ತನ್ನ ಕಲಾ ಪ್ರೇಮವನ್ನ ಬಿಡದ ಇವರು ನಗರದ ಖ್ಯಾತ ದಂತ ವೈದ್ಯರು. ಇವರು ರಚಿಸಿದಂತಹ ವೇದಿಕ್ ಸೀರೀಸ್ ಚಿತ್ರಗಳಿಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಕೂಡ ದೊರಕಿದೆ. ಇಷ್ಟೆಲ್ಲ ಹೇಳಿದ ಮೇಲೆ ನಗರದ ಖ್ಯಾತ ವೈದ್ಯರು ಯಾರು ಅನ್ನೋ ಕುತೂಹಲ, ಅವರ ಕಲಾ ಜಗತ್ತಿನ ಬಗ್ಗೆ ತಿಳಿದುಕೊಳ್ಳುವಂತಹ ಆಸಕ್ತಿ ನಿಮಗೆ ಇದೆ ತಾನೆ? ಹಾಗಿದ್ರೆ ಈ ವಿಶೇಷ ವರದಿ ಇಲ್ಲಿದೆ ನೋಡಿ.
ಇಂತಹ ಚಿತ್ರಗಳನ್ನ ಕಂಡಾಗ ನಿಮ್ಮ ಮನಸ್ಸಿನಲ್ಲಿ ಓಹ್, ಅದ್ಭುತ, ಸೂಪರ್, ಮಾರ್ವಲಸ್, ಫೆಂಟಾಸ್ಟಿಕ್ ಎನ್ನುವ ಉದ್ಗಾರ ಬಂದೇ ಬರುತ್ತದೆ. ಆದರೆ ಇಂತಹ ಕಲಾತ್ಮಕವಾದ ಚಿತ್ರವನ್ನ ಬಿಡಿಸಿರುವುದು ವೈದ್ಯನಲ್ಲಿ ಅಡಗಿಕೊಂಡಿರುವ ಕಲಾಸಕ್ತಿ ಅಂದ್ರೆ ನೀವು ನಂಬಲೇಬೇಕು. ಹೌದು, ಇವರೇ ಡಾಕ್ಟರ್ ಅಖ್ತರ್ ಹುಸೇನ್. ಮಂಗಳೂರಿನ ವೈದ್ಯಕೀಯ ವಿದ್ಯಾಸಂಸ್ಥೆ ಮತ್ತು ಆಸ್ಪತ್ರೆ ಯೆನೆಪೋಯದ ನಿವೃತ್ತ ಡೀನ್ ಫಳ್ನೀರ್ ನಿವಾಸಿ ಡಾಕ್ಟರ್ ಅಖ್ತರ್ ಹುಸೇನ್ ಅದ್ಭುತ ಚಿತ್ರಕಲಾವಿದ. ಶಾಲಾ ದಿನಗಳಿಂದಲೇ ಚಿತ್ರಕಲೆ ಎಂದರೆ ಬಹಳ ಅಚ್ಚುಮೆಚ್ಚು. ಒಬ್ಬ ಒಳ್ಳೆಯ ಚಿತ್ರ ಕಲಾವಿದನಾಗಬೇಕೆಂಬ ಆಸೆ ಹೊತ್ತಿದ್ದ ಅಖ್ತರ್ ಹುಸೇನ್ ಅವರಿಗೆ ತಮ್ಮ ತಂದೆ ಈ ಕ್ಷೇತ್ರವನ್ನ ಹವ್ಯಾಸಕ್ಕಾಗಿ ಬಳಸಿ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಸೂಚಿಸಿದ್ದರು. ಹೀಗಾಗಿ ಅವರು ದಂತ ವೈದ್ಯರಾದರೂ ತನ್ನ ಚಿತ್ರಕಲಾಸಕ್ತಿಯನ್ನ ಬಿಟ್ಟಿರಲಿಲ್ಲ. ವೈದ್ಯಕೀಯ ಕ್ಷೇತ್ರದಲ್ಲಿ ಮಾಡುವ ಸಾಧನೆ ಜೊತೆಗೆ ಚಿತ್ರಕಲೆಯಲ್ಲೂ ತೊಡಗಿಸಿಕೊಂಡಿದ್ದೇನೆ ಎನ್ನುತ್ತಾರೆ ಡಾಕ್ಟರ್ ಅಖ್ತರ್.
ಶಾಲೆಯಲ್ಲಿ ಇರುವಾಗಲೇ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಸ್ವಲ್ಪ ಇದರಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ನಮ್ಮ ಟೀಚರೆಲ್ಲ ಕಂಪ್ಲೇಂಟ್ ಮಾಡ್ತಾಯಿದ್ರು, ಓದೋದ್ರಲ್ಲಿ ಸ್ವಲ್ಪ ಕಡಿಮೆ because of this art ಅಂತ. ಯಾವಾಗ ನೋಡಿದ್ರೆ ಇದೇ ಒಂದು ಕೆಲಸ ಅದೊಂದು ಇತ್ತು ನನಗೆ, ಮಾ ಚಿಕ್ಕದಲ್ಲಿ ಇತ್ತು ಅದು. ಅದೆಲ್ಲ ಮಕ್ಕಳಿಗೆ ಇರುತ್ತೆ, ಮತ್ತು ನಾವು ಮತ್ತೆ ಬಿಟ್ಟು ಬಿಡ್ತೇವೆ ಅದನ್ನು. ನಾನು ಬಿಡಲಿಲ್ಲ ಅಷ್ಟೇ, that's only difference. ನಾನು ಪ್ರೊಫೆಷನಲ್ ಕಾಲೇಜ್ ಸೇರಿದಾಗ ಕೂಡ ನಾನು ಹೈಯೆಸ್ಟ್ ಸ್ಟಡೀಸ್ ಮಾಡಿದ್ದು ಫೋಟೋಗ್ರಫಿ ಇಂಟರ್ನ್ಶಿಪ್ ಟೈಮಲ್ಲಿ. ಆಗ ಸ್ವಲ್ಪ ಫ್ರೀ ಟೈಮ್ ಇತ್ತು. ನಾನು ದಾವಣಗೆರೆಯಲ್ಲಿ ಕಲಿತಾ ಇದ್ದೆ. ಅಲ್ಲಿ ಚಿಕ್ಕ ಮನೆ ಇತ್ತು ನಂದು. ಮನೆಯಲ್ಲಿ ನಾನು ಡಾರ್ಕ್ ರೂಮ್ ಮಾಡಿ ಫೋಟೋಗ್ರಫಿಯಲ್ಲಿ ಆ ಕಲ್ತದಲ್ಲಿ ಹೈಯೆಸ್ಟ್ ಆಗ ಆ ಟೈಮಲ್ಲಿ. ಬಟ್ ನನಗೆ artist ಆಗಬೇಕಂತ ಇತ್ತು. ಬಟ್ ನನಗೆ ಮತ್ತೆ ಅನಿಸಿದ್ದು ಮಾಡೋದಾದರೆ ಮೆಡಿಕಲ್ ಲೈನ್ ಮಾಡೋದಾದರೆ ಡೆಂಟಿಸ್ಟ್ರಿ, ಇದು ಸ್ವಲ್ಪ ಆರ್ಟ್, ತುಂಬ ಆರ್ಟ್ ಉಂಟು ಇದರಲ್ಲಿ. ಯಾಕಂದರೆ ಈಗ ಅದರಲ್ಲಿ ಸಹ ಆರ್ಥೋಡಾಂಟಿಕ್ಸ್, ಆರ್ಥೋಡಾಂಟಿಕ್ಸ್ ಅಂದರೆ we study the human face, ಮುಖ ಮುಖ ಆರ್ಥೋಡಾಂಟಿಕ್ಸ್ ಕಲ್ತಷ್ಟು ಲೋಕದಲ್ಲಿ ಯಾವ ಸೈನ್ಸು ಹ್ಯೂಮನ್ ಫೇಸ್ ಸ್ಟಡಿ ಮಾಡೋದಿಲ್ಲ. ಸಿ ನಾರ್ಮಲ್ನಾಗಿ ಈ ವೇದಿಕ್ ಸೀರೀಸಲ್ಲಿ ಇನ್ಸ್ಪಿರೇಷನ್ ಬರೋದು ಮೋಸ್ಟ್ಲಿ ನಮ್ಮ heritage, old heritage, relics, old temples, those place I get inspiration. Being in India, see, we are amidst this culture and it's such an interesting culture. There's so much lessons to learn and so interesting it is. So I took interest in that.
ಚಿತ್ರ ಜಗತ್ತಿನಲ್ಲಿ ತನ್ನದೇ ಆದ ಹೊಸತನದ ಶೈಲಿಯನ್ನ ಇವರು ಬಿಡಿಸಿಟ್ಟಿದ್ದಾರೆ. ವೈದಿಕ ಸ್ಫೂರ್ತಿಯ ಸರಣಿಯ ಕಲಾಕೃತಿಯನ್ನ ರಚಿಸಿದ್ದು ನೋಡುಗರನ್ನ ಸೆಳೆಯುತ್ತಿದೆ. ಒಂದಕ್ಕೊಂದು ಭಿನ್ನ, ಅತ್ಯದ್ಭುತವಾಗಿದೆ. ಈ ಕಲಾಕೃತಿಗೆ ಲಂಡನ್ ಇಂಟರ್ ನ್ಯಾಷನಲ್ ಕ್ರಿಯೇಟಿವ್ ಪ್ರಶಸ್ತಿ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಅಲ್ಲದೆ ಮಾಸ್ಕೋ ಇಂಟರ್ ನ್ಯಾಷನಲ್ ಫೋಟೋ ಅವಾರ್ಡ್ಸ್ ಮತ್ತು ವರ್ಷದ ಉತ್ತಮ ಛಾಯಾಗ್ರಹಣ ಮ್ಯಾಗಝಿನ್ ಫೋಟೋಗ್ರಾಫ್ ಪ್ರಶಸ್ತಿಯನ್ನು ತಮ್ಮದಾಗಿಸಿ ಸ್ವಿಟ್ಜರ್ಲೆಂಡ್ನ ಅತ್ಯಂತ ಅಪೇಕ್ಷಿತ ಆರ್ಟ್ ಬಾಸೆಲ್, ಬೆಂಗಳೂರಿನ ಚಿತ್ರಕಲಾ ಪರಿಷತ್ ಮತ್ತು ನವದೆಹಲಿಯ ಇಂಡಿಯಾ ಹ್ಯಾಬಿಟಾಟ್ ಸೆಂಟರ್ನಂತಹ ಪ್ರಸಿದ್ಧ ಸ್ಥಳಗಳಲ್ಲಿ ಅವರ ಕಲಾತ್ಮಕ ಅನ್ವೇಷಣೆಗಳು ಸುಪ್ರಸಿದ್ಧ ಪ್ರದರ್ಶನಗೊಳ್ಳುತ್ತಿವೆ. ಇದು ನನಗೆ ಮತ್ತು ಕುಟುಂಬಕ್ಕೆ ಹೆಮ್ಮೆ ಅನ್ನುತ್ತಾರೆ doctor ಅಖ್ತರ್ ಹುಸೇನ್.
I travel a lot. ಎಲ್ಲ ಕಡೆಯಲ್ಲಿ ಕ್ಯಾಪ್ಚರ್ ಮಾಡ್ತೇನೆ ಕ್ಯಾಮ್ರಾದಲ್ಲಿ, lot of images and all that. ಮತ್ತು ಅದು ಕೂತ್ಕೊಂಡು ಅದನ್ನು ಪುನಃ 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 ಕಾಂಬಿನೇಷನ್ಸ್, ಪರ್ಮುಟೇಷನ್ಸ್ ಎಲ್ಲ ಮಾಡಿ come out with new things. Awards ತುಂಬ ಬಂದಿದೆ ನನಗೆ. ಇದು recently I was doing this Vedic inspiration, London art is ಇದೊಂದು ಕ್ರಿಯೇಟಿವ್ ಆರ್ಟ್ ಕಾಂಪಿಟೇಷನ್ ಇತ್ತು ಇಂಟರ್ನ್ಯಾಷನಲ್. ಅಲ್ಲಿ I sent it. Actually I stop sending. ನಾನು ಮತ್ತೆ ಅಕಾಡೆಮಿಕ್ಸಲ್ಲಿ ಜಾಸ್ತಿಯಾಗಿ ಪ್ರಿನ್ಸಿಪಲ್ ಆಗಿರೋ ನನಗೆ ಟೈಮ್ ಇರಲಿಲ್ಲ ಅದಕ್ಕೆಲ್ಲ. ಈಗ ನಾನು just retired from the dean's post, so I have lot of time for art. So I took it up again later like that. So I started working on this series, what you seeing today. And this I sent to London for the exhibition. They ಇದು ಸೆಕೆಂಡ್ ಸ್ಟೇಜ್, ಥರ್ಡ್ ಸ್ಟೇಜಲ್ಲಿ ಅಪ್ರೂವ್ ಆಯ್ತು ಅದು. ಲಾಸ್ಟ್ ಟೈಮ್ ಜೂರೀಸ್ ಅಂತ ಬಂತು, ಈಗ ಫೈನಲ್ಗೆ ಫೈನಲ್ಸ್ ಬಂದಿದೆ ಅದು. I am not a purist, ಬರೀ ಆಯಿಲ್ ವಾಟರ್ ಕಲರ್ ಹಾಗೇನಿಲ್ಲ. I can mix anything with anything. I experiment, I learn, learn, finalise, then I work on it.
ಇಂದು ವೈದ್ಯನಾದ ಕೂಡಲೇ ಉಳಿದೆಲ್ಲ ವಿಚಾರಗಳನ್ನ ಮರೆತು ಬಿಡುವ ವೈದ್ಯರ ನಡುವೆ ಅದಕ್ಕಿಂತ ಸಂಪೂರ್ಣ ಭಿನ್ನವಾಗಿ ಕಲಾತ್ಮಕ ಲೋಕದಲ್ಲಿ ತನ್ನನ್ನ ತೊಡಗಿಸಿಕೊಂಡು ಕಲಾಪ್ರೇಮಿಗಳನ್ನ ತನ್ನದೇ ಚಿತ್ರ ಜಗತ್ತಿಗೆ ಕೊಂಡೊಯ್ಯುವ ಡಾಕ್ಟರ್ ಅಖ್ತರ್ ಹುಸೇನ್ಗೂ ನಮ್ಮ hats off. Shivaprasad Bullaji, Namma Kudla news twenty four into seven.